Praise Lord. Yesuviನ ಉನ್ನತವಾದ ಪರಿಶುದ್ಧವಾದ ನಾಮದಲ್ಲಿ ದೇವರ ಜೀವವುಳ್ಳ ವಾಕ್ಯಗಳನ್ನು ಕೇಳಲಿಕ್ಕೆ ಬಂದಿರುವಂತ ಇಲ್ಲಿ ಕೇಳುವಂತವರು ಮತ್ತು ವಿಡಿಯೋದಲ್ಲಿ ನೋಡುವಂತವರಿಗೂ ಕೂಡ Yesu ಕ್ರಿಸ್ತನ ಕೃಪೆಯು ಸಮಾಧಾನವು ಉಂಟಾಗಲಿ ಎಂದು ನಾವು ಪ್ರಾರ್ಥನಾ ಪೂರ್ವಕವಾಗಿ ಬೇಡಿಕೊಳ್ಳುತ್ತೇವೆ. ಇವತ್ತಿನ ವಾಕ್ಯ ಸಂದೇಶವನ್ನ ಈಗಾಗಲೇ ಸ್ವಲ್ಪ ನಾವು ಧ್ಯಾನ ಮಾಡಿಕೊಂಡಿದ್ದೇವೆ. ಆದರೆ ಕೀರ್ತನೆಗಳ ಗ್ರಂಥ ನೂರ ಮೂವತ್ತ ಆರನೆಯ ಕೀರ್ತನೆ ನಾಲ್ಕನೆಯ ವಚನವನ್ನ ಓದಿಕೊಳ್ಳೋಣ. ಕೀರ್ತನೆಗಳ ಗ್ರಂಥ ನೂರ ಮೂವತ್ತ ಆರನೆಯ ವಚನ, ಅಧ್ಯಾಯ ನಾಲ್ಕನೆಯ ವಚನ.
ಮಹತ್ಕಾರ್ಯಗಳನ್ನು ನಡಿಸುವದಕ್ಕೆ
ಮಹತ್ ಕಾರ್ಯಗಳನ್ನ ನಡೆಸುವುದಕ್ಕೆ
ಆತನೊಬ್ಬನೇ ಶಕ್ತನು.
ಆತನೊಬ್ಬನೇ ಶಕ್ತನು, ಆತನ ಕೃಪೆಯು ಶಾಶ್ವತವಾದದ್ದು.
ಆತನ ಕೃಪೆಯು ಶಾಶ್ವತವಾದದ್ದು.
ಹಾಲೆಲೂಯಾ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಮಹತ್ ಕಾರ್ಯಗಳನ್ನ ನಡೆಸುವುದಕ್ಕೆ ಆತನೊಬ್ಬನೇ ಶಕ್ತನು. ಈಗಾಗಲೇ ನಾವು ಓದಿಕೊಂಡಂತ ಕೀರ್ತನೆ ನೂರ ನಲವತ್ತೆಂಟರಲ್ಲಿ ನಾವು ನೋಡುತ್ತಾ ಇದ್ದೇವೆ, ಈ ಭೂಮಿ ಆಕಾಶವು, ಸೂರ್ಯ ಚಂದ್ರ ನಕ್ಷತ್ರಗಳು, ಈ ಭೂಮಿಯಲ್ಲಿರುವಂತ ಕ್ರಿಮಿ ಕೀಟಗಳು, ಅಲ್ಲಿ ಬೆಂಕಿ ಕಲ್ಮಳೆ ಇವೆಲ್ಲವನ್ನ ನೋಡಿದುವಲ್ಲ, ಇವು ಯಾವುಗಳು ಕೂಡ ಮನುಷ್ಯರ ಹತೋಟಿಯಲ್ಲಿ ಇಲ್ಲ. ಇವೆಲ್ಲವೂ ಹತೋಟಿಯಲ್ಲಿರುವುದು ಯಾರ ಕೈಯಲ್ಲಿ? ದೇವರ ಕೈಯಲ್ಲಿ. ಈಗ ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ಅನಿಸುತ್ತದೆ, ಇರುವಂತ ಕೆಲವು ಕೆಲವರಿಗೆ ಜಾಬ್ ಇರೋದಿಲ್ಲ, ಕೆಲವರಿಗೆ ಕುಟುಂಬದಲ್ಲಿ ಸಮಾಧಾನ ಇರೋದಿಲ್ಲ, ಕೆಲವರ ಕುಟುಂಬದಲ್ಲಿ ಇರುವಂತ ವ್ಯಕ್ತಿಗಳು ಮಾರ್ಪಾಡಾಗಿರುವುದಿಲ್ಲ, ಎಲ್ಲವೂ ಮೈನಸ್, ಎಲ್ಲವೂ ನಷ್ಟ, ಎಲ್ಲವೂ ನಡೆಯೋದೇ ಇಲ್ಲ. ಈ ರೀತಿಯಾಗಿ ಹೋಗುತ್ತಿರುವಾಗ ದೇವರು ಒಂದು ಮಾತನ್ನು ನಮಗೆ ತಿಳಿಯಪಡಿಸುತ್ತಾರೆ. ಅದೇನೆಂದರೆ, ನಿಮ್ಮ ಜೀವಿತದಲ್ಲಿ ಯಾವ ಕಾರ್ಯಗಳು ನಡೆಯದೆ ನಿಂತು ಹೋಗಿದ್ದಾವೋ, ಯಾವ ಕಾರ್ಯಗಳು ಆಗುವುದಿಲ್ಲ, ನನಗೆ ನಡೆಯುವುದಿಲ್ಲ ಅಂತ ಅಂದುಕೊಳ್ಳುತ್ತೀರೋ ಅಂತ ಕಾರ್ಯಗಳನ್ನು ಕೂಡ ದೇವರು ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಅಂತ ಕಾರ್ಯಗಳನ್ನು ನಡೆಸಲಿಕ್ಕೆ ದೇವರೇನಾಗಿದ್ದಾನೆ? ಶಕ್ತನಾಗಿದ್ದಾನೆ. ಕೆಲವು ಸಾರಿ ನಾವು ಅಂದುಕೊಳ್ಳೋದೇ ಇಲ್ಲ, ನಾವು ಅಂದುಕೊಳ್ಳೋದೇ ಇಲ್ಲ, ನನ್ನ ಜೀವಿತದಲ್ಲಿ ಈ ಕಾರ್ಯ ನಡೆಯುತ್ತದೆ, ನನಗೆ ಈ ಕಾರ್ಯ ಅದ್ಭುತವಾಗುತ್ತದೆ ಅಂತ ನಾವು ಅಂದುಕೊಳ್ಳೋದೇ ಇಲ್ಲ. ಆಶ್ಚರ್ಯಕರವಾಗಿ ಕೆಲವು ಸಾರಿ ದೇವರು ಕಾರ್ಯಗಳನ್ನ ಮಾಡುತ್ತಾರೆ. ಅದನ್ನೇ ಅದ್ಭುತ ಕಾರ್ಯಗಳು ಅಂತ ಹೇಳ್ತಾರೆ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಯಾವಾಗಲೂ ಅದ್ಭುತ ಕಾರ್ಯಗಳಿಗೋಸ್ಕರನೇ ಎದುರು ನೋಡಬಾರ್ದು. ಕೆಲವು ವಿಶ್ವಾಸಿಗಳು Yesuವನ್ನು ನಂಬಿ ಬರುವಂತವ್ರು ಹೇಗೆ ಗೊತ್ತಾ? ಅದ್ಭುತಗಳು ನಡೆಯುತ್ತಾ ಇದ್ರೆ ವಿಶ್ವಾಸದಲ್ಲಿ ಚೆನ್ನಾಗಿರ್ತಾರೆ. ಒಂದು ವೇಳೆ ಅದ್ಭುತಗಳೇನಾದ್ರೂ ತಡ ಆಯ್ತು ಅಂದ್ರೆ, ಅಯ್ಯೋ ಬಿಡಪ್ಪ, ಚರ್ಚ್ಗೆ ಇಷ್ಟು ವರ್ಷ ಹೋಗಿದ್ದೀನಿ, ಇಷ್ಟು ದಿನ ಹೋಗಿದ್ದೀನಿ, ಏನು ನಡೆದಿಲ್ಲ.
ಏನೂ ಆಗಿಲ್ಲ, ಈ ರೀತಿಯಾಗಿ ಮಾತನಾಡಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ತಡವಾಗಬಹುದು, ಆದರೆ ದೇವರು ಮಾಡೇ ಮಾಡುತ್ತಾರೆ ಎಂದು ನಂಬುವವರಿಗೆ ಮಾತ್ರ ನಡೆಯುತ್ತದೆ, ಬೇರೆ ಎಲ್ಲರಿಗೂ ಆ ಕಾರ್ಯಗಳು ನಡೆಯುವುದು ಇಲ್ಲ. ಈ ಕೀರ್ತನೆಯಲ್ಲಿ ಕೀರ್ತನೆಗಾರನು ಹೇಳುತ್ತಾ ಇದ್ದಾನೆ, ಮಹತ್ ಕಾರ್ಯಗಳನ್ನು ನಡೆಸುವುದಕ್ಕೆ ಆತನಿಗೂ ಮಾತ್ರವೇ ಸಾಧ್ಯ. ಮನುಷ್ಯರು ಸಾಧಾರಣರು, ನಾವೆಲ್ಲ ಏನು ಸಾಧಾರಣ. ಅಸಾಧಾರಣವಾದ ಕಾರ್ಯಗಳನ್ನು ಮಾಡ್ಲಿಕ್ಕಾಗುತ್ತಾ ನಮ್ಮ ಕೈಯಲ್ಲಿ? ಮಾಡಕ್ಕಾಗೋದೇ ಇಲ್ಲ. ಓಕೆ, ನನಗೆ ಬಲ ಇದೆ, ಶಕ್ತಿ ಇದೆ ಅಂತೇಳಿ ಇಲ್ಲಿಂದ ಕೆಳಕ್ಕೋಗಿ ಧುಮ್ಕಕ್ಕಾಗುತ್ತಾ? ಆಗಲ್ಲ, ಮೆಟ್ಲಲ್ಲೇ ಇಳಿದು ಹೋಗ್ಬೇಕು, ನಿಧಾನವಾಗಿ ಇಳಿದು ಹೋಗ್ಬೇಕು. ಹಾಗೇನೆ ಆಶೀರ್ವಾದ ಅನ್ನೋದು ಕೂಡ ನಮ್ಮ ಕೈಯಲ್ಲಿ ನಾವೇ ಮೇಲಕ್ಕೆ ಹೋಗೋದಕ್ಕೆ, ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಸಹಾಯವನ್ನ ನಾವು ಪಡ್ಕೊಂಡು ಮುಂದಕ್ಕೆ ಸಾಗುವಂತವರು ಆಗಿರ್ಬೇಕು. ದೇವರು ಮಹತ್ ಕಾರ್ಯ ಅಂದ್ರೆ ಹೇಗೆ ಮಾಡ್ತಾರೆ? ಹಾಗೆ ಕೆಲವರು ಕೆಲವು ಸಾರಿ ನಾವು ಹೇಳ್ತೇವೆ ದೇವರು ಚಿಟಿಕೆ ಹೊಡೆಯೋದ್ರಲ್ಲಿ ಮಾಡ್ತಾರೆ ಅಂತೇಳಿ. ಓಕೆ, ಕೆಲವು ಕಾರ್ಯಗಳನ್ನ ಮಾತ್ರ ಮಾಡ್ತಾರೆ, ಎಲ್ಲಾ ಕಾರ್ಯಗಳು ಹಾಗೆ ಮಾಡ್ತಾರ? ರಾತ್ರಿ ಮಲಗಿ ಎದ್ದು ನೋಡಿದಾಗ ದೇವರು ಅದ್ಭುತ ಮಾಡ್ತಾರ? ಹಾಗೆ ಆಗೋದಿಲ್ಲ. ದೇವರು ಯಾವತ್ತೂ ಕೂಡ Bible ಅಲ್ಲಿ ಕ್ಷಣ ಮಾತ್ರದಲ್ಲಿ ಎಲ್ಲಾ ಅದ್ಭುತಗಳನ್ನ ಎಲ್ಲಾ ದಿವಸಗಳು ಮಾಡ್ತಾರೆ ಅಂತ Bible ಅಲ್ಲಿ ಇಲ್ಲ. ದೇವರ ವಾಕ್ಯ ಹೇಳೋದೇನೆಂದ್ರೆ ಹಂತ ಹಂತವಾಗಿ ನಿಧಾನವಾಗಿ ಆಶೀರ್ವಾದ ಮಾಡುವಂತ ದೇವರಾಗಿದ್ದಾರೆ. ಹಾಲೆಲೂಯಾ. ಯಾಕೋಬನ ಕುರಿತಾಗಿ ನಾವು ಧ್ಯಾನ ಮಾಡಿದ್ದೀವಿ ಕಲ ಕಳೆದ ದಿನಗಳಲ್ಲಿ. ಯಾಕೋಬನು ಹೋಗುವಾಗ ಬರೀ ಒಂದು ಕೋಲನ್ನು ತೆಗೆದುಕೊಂಡು ಹೋದ. ಅದಕ್ಕೆ ಕೆಲವರು ಹೇಳ್ತಾರೆ ಶೂನ್ಯವಾಗಿ ಹೋದ. ಆದ್ರೆ ಹಿಂತಿರುಗಿ ಬರುವಾಗ ಅವನು ಹೇಗೆ ಬಂದ? ನೂರರಷ್ಟು ಆಶೀರ್ವಾದ ಪಡ್ಕೊಂಡು ಬಂದ. ಈಸಾಕನು ಕೂಡ ಅವನು ಬಿತ್ತಿದ ಬಿತ್ತನೆಯಲ್ಲಿ ಅವನೇನೋ ಬರಗಾಲದಲ್ಲಿಯೂ ಕೂಡ ಬೀಜಗಳನ್ನ ಬಿತ್ತಿ ನೂರರಷ್ಟು ಫಲವನ್ನು ಹೊಂದಿದಂತ. ಯಾವಾಗ ಬಿತ್ತಿ? ಅದು ಹೇಳ್ತದೆ ಮಳೆಗಾಲದಲ್ಲಿ ಎಲ್ಲ ಹೇಳ್ತಾ ಇರೋದು. ಬರಗಾಲದಲ್ಲಿಯೂ ಬಿತ್ತಿ ಎಷ್ಟು ಫಲ ಪಟ್ಟು ಕೊಟ್ಟ ಪಡೆದವನು? ನೂರರಷ್ಟು ಫಲ ಕೊಟ್ಟ. ಹಾಗಾದ್ರೆ ಬೀಜವನ್ನ ಬಿತ್ತಿದ ತಕ್ಷಣ ದೇವರೇ ನಾಳೆ ಹೋಗಿ ಕೊಯ್ಬೇಕಪ್ಪ ಅಂತ ಹೇಳಕ್ಕಾಗುತ್ತಾ? ಯಾರಾದ್ರೂ ಹಾಗಾದ್ರೆ ಮಾಡಕ್ಕಾಗುತ್ತಾ? ಬೀಜವನ್ನ ಬಿತ್ತಿ ಕನಿಷ್ಠ ಆ ಬೆಳೆಗೆ ತಕ್ಕಂತೆ ಒಂದು ಮೂರು ತಿಂಗಳಾದ್ರೂ ನಾವು ಕಾಯ್ಬೇಕು. ಕಾಯದೆ ಯಾವುದು ಕೈಯಲ್ಲಿ ಸಿಗೋದು ಇಲ್ಲ. ಯಾಕೋಬನು ಹೋದಾಗ ಅವನು ಧನವಂತನಾದಿದ್ದು ಹೇಗೆ ಗೊತ್ತಾ? ಅವನು ಏನು ಯಾವ ರೀತಿ ಧನವಂತನಾದನು ಗೊತ್ತಾ ನಿಮಗೆ? ಈ ಉದಾಹರಣೆಗೆ ನಾನು ಹೇಳ್ತೇನೆ, ಕೆಲವರು ಬಿಸ್ನೆಸ್ ಮಾಡ್ತಾರೆ, ಕೆಲವರು ಶೇರ್ ಮಾರ್ಕೆಟ್ ಮಾಡ್ತಾರೆ, ಕೆಲವರು ಏನೋ ಬೇರೆ ಕೆಲಸ ಕಾರ್ಯ ಮಾಡ್ತಾರೆ. ಆ ರೀತಿಯಾಗಿ ಯಾಕೋಬನ ಕೆಲಸ ಏನಾಗಿತ್ತು? ಕುರಿ ಮೇಯಿಸೋದು ಮೇಯ್ನ್ ಅವನ ಕೆಲಸ ಏನು? ಹಾಗಾದ್ರೆ ಅವನ್ ದೇವರು ಯಾಕೋಬನನ್ನು ಆಶೀರ್ವದಿಸಿದ ಅಂದ್ರೆ ಹೇಗೆ? ಕುರಿಗಳು ಒಂದು ಇವತ್ತು, ನಾಳೆ ಒಂದು, ನಾಳುದ್ದ ಒಂದು ಇದ್ವಾ?
ಹೌದಾ? ಹಂಗೆ ಆ ತರ ಇದ್ವಾ? ಇಲ್ಲ. ಆದರೆ ದೇವರು ಹೇಗೆ ಅವನನ್ನು ಆಶೀರ್ವದಿಸಿದ ಅಂದ್ರೆ, ಹೇಗೆ ಒಂದು ಏನೋ ಆರು ತಿಂಗಳಿಗೆ ಒಂದು ಕುರಿಮರಿ ಅಂದ್ರೂ ಅವು ಏನ್ ಮಾಡ್ತಾ ಇದ್ವು, ತಕ್ಕ ಸಮಯದಲ್ಲಿ ಪ್ರತಿ ಕುರಿಗಳು ಮತ್ತೊಂದು ಕುರಿಮರಿಯನ್ನ ಕುರಿಮರಿಯನ್ನ ಹೀರುತ್ತಿದ್ವು. ಅಸಾಧಾರಣವಾಗಿ ಅಲ್ಲವೇ. ನಾವೇನ್ ಅಂದ್ಕೊಳ್ಬಹುದು, ಯಾಕೋಬನನ್ನ ದೇವರು ಆಶೀರ್ವದಿಸಿದ ಅಂದ ತಕ್ಷಣ ಕುರಿಗಳೆಲ್ಲ ಓಕೆ ಎರಡು ತಿಂಗಳಿಗೊಂದು ಒಂದ್ ತಿಂಗಳಿಗೊಂದು ಇದು ಅಂತ ಅಲ್ಲ, ಹಂಗಲ್ಲ, ಹಂಗ ಅರ್ಥ ಮಾಡಿಕೊಳ್ಳಬಾರದು. ಆದ್ರೆ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು, ದೇವರ ಆಶೀರ್ವಾದ ಹಂತ ಹಂತವಾಗಿ ದಿನೇ ದಿನೇ ನಮಗೆ ಬರುತ್ತದೆ. ಯಾಕೆಂದ್ರೆ ಆ ರೀತಿಯಾಗಿ ಬರುವ ಆಶೀರ್ವಾದವೇ ಆನಂದ ತರುತ್ತದೆ. ಇಲ್ಲದೆ ಹೋದ್ರೆ ದಿಢೀರ್ನೆ ಬಂದು ದಿಢೀರ್ನೆ ಹೊರಟೋಗೋ ಆಶೀರ್ವಾದ ನಮಗೆ ಬೇಕಾಗಿಲ್ಲ. ಬೇಕಾ ಆ ರೀತಿಯ ಆಶೀರ್ವಾದ ಬೇಕಾಗಿಲ್ಲ. ಅದಕ್ಕೆ ನಾವು ದೇವರ ಹತ್ರ ಅದ್ಭುತಗಳು ಮಹತ್ಕಾರ್ಯಗಳ ಕುರಿತಾಗಿ ಬರುವಾಗ, ದೇವರೇ ನನಗೆ ನೀನು ಮಹತ್ಕಾರ್ಯಗಳು ಅದ್ಭುತ ಕಾರ್ಯಗಳು ಮಾಡುತ್ತಿ, ನಾನು ಕಾಯುತ್ತೇನೆ. ನಾವು ಕಾಯಬೇಕು. ಆರೋಗ್ಯ ಬೇಕಂದ್ರೂ ಕ್ಷಣ ಮಾತ್ರದಲ್ಲಿ ಆರೋಗ್ಯ ಬಂದ್ಬಿಡಲ್ಲ, ಸಾಲ ತೀರ್ಬೇಕಂದ್ರೂ ಕ್ಷಣ ಮಾತ್ರದಲ್ಲಿ ತೀರಲ್ಲ, ಯಾವುದು ಆ ರೀತಿಯಾಗಿ ನೋಡಬಲ್ಲ. Yesu ಸ್ವಾಮಿ ಅದಕ್ಕೆ ಹೇಳುತ್ತಾರೆ, ಕೆಲವರು ಸೂಚಕ ಕಾರ್ಯಗಳನ್ನು ನೋಡಿ ಅದ್ಭುತ ಕಾರ್ಯಗಳನ್ನು ನೋಡಿ ನನ್ನ ಹತ್ರಕ್ಕೆ ಬರುತ್ತಾರೆ, ಆದರೆ ಅವುಗಳಲ್ಲ, ಅದು ಮುಖ್ಯ ಅಲ್ಲ. ನಮ್ಮ ನಂಬಿಕೆ ಅದ್ಭುತಗಳು ನಡೆದರೆ ಅಂತಲ್ಲ, ನಾವು ನಂಬಿದರೆ ಅದ್ಭುತಗಳು ನಡೆಯುತ್ತವೆ. ಏನಿದಕ್ಕೆ ವ್ಯತ್ಯಾಸ? ಏನಿದೆ ವ್ಯತ್ಯಾಸ? ಕೆಲವರು ಅದೇ ಎದುರು ನೋಡ್ತಾ ಬರ್ತಾರೆ. ಓಕೆ, ನಾನು ಯೇಸಪ್ಪ ಹತ್ರ ಬಂದ್ರೆ ನನಗೆ ಅದ್ಭುತ ಆಗುತ್ತೆ, ಅದ್ಭುತ ಆಗೋದಕ್ಕೋಸ್ಕರ ಬರ್ತಾ ಇದ್ದೀನಿ ಅಲ್ಲ. ಯೇಸಪ್ಪ ಹತ್ರ ಯಥಾರ್ಥವಾಗಿ ನಾವು ಬಂದರೆ ಆತನು ಅದ್ಭುತಗಳನ್ನು ನಮಗೆ ಮಾಡ್ತಾನೆ. ಹಲ್ಲೆಲೂಯಾ, ಆಮೇನ್. ಮಾಡ್ತಾರ ಇಲ್ವಾ ದೇವರು? ಮಾಡ್ತಾರೆ, ಅದ್ಭುತ ಮಾಡ್ತಾರೆ. ಕೀರ್ತನೆಗಳಲ್ಲಿ ಎಪ್ಪತ್ತೆರಡನೆಯ ಕೀರ್ತನೆಯಲ್ಲಿ ಹದಿನೆಂಟನೇ ವಾಕ್ಯವನ್ನ ಒಂದು ವಾಕ್ಯ ನಾವು ನೋಡುತ್ತಾ ಇದ್ದೇವೆ. ಕೀರ್ತನೆಗಳು ಎಪ್ಪತ್ತ ಎರಡು, ಅದರಲ್ಲಿ ಹದಿನೆಂಟನೇ ವಾಕ್ಯವನ್ನ ಓದ್ರಿ.
ಮಹತ್ಕಾರ್ಯಗಳನ್ನು ನಡೆಸುವುದರಲ್ಲಿ
ಮಹತ್ ಕಾರ್ಯಗಳನ್ನ ನಡೆಸುವುದರಲ್ಲಿ ಅದ್ವಿತೀಯನು ಇಸ್ರಾಯೇಲ್ಯರ ದೇವರು
ಅದ್ವಿತೀಯನು ಇಸ್ರಾಯೇಲ್ಯರ ದೇವರು ಆದ ಯೆಹೋವ ದೇವರಿಗೆ ಸ್ತೋತ್ರ.
ಆದ ಯೆಹೋವ ದೇವರಿಗೆ. ಸೊ ಅಲ್ಲಿ ಹೇಳುತ್ತಾ ಇದೆ, ಮಹತ್ ಕಾರ್ಯಗಳನ್ನ ನಡೆಸುವುದರಲ್ಲಿ ಅದ್ವಿತೀಯನು. ಅದ್ವಿತೀಯನಂದ್ರೆ ಏನು? ಅದ್ವಿತೀಯನಂದ್ರೆ ಏನು? ಆ ಆದ್ ಅಂದ್ರೆ ಏನು ಅರ್ಥ? ಆದಿ. ಆದಿ ಆದಿ ಅಂದ್ರೆ ಅದ್ವಿತೀಯನು ಅಂದ್ರೆ ಆದಿ ಅಂದ್ರೆ ಮೊದಲನೆಯವನು. ಅದ್ಭುತಗಳನ್ನ ಮಾಡುವುದರಲ್ಲಿ ಮೊದಲನೆಯವನು. ಅದು ಅದಕ್ಕೆ ಅದ್ವಿ ಆತನು, ಆದ್ ಆತನು, ಅದ್ವಿ ಆತನು ಅಂದ್ರೆ ಅದ್ಭುತಗಳನ್ನ ಮಾಡಲಿಕ್ಕೆ ಮೊದಲನೆಯವನು. ಯಾರಾದರೂ ಇದ್ದಾನೆ ಅಂತ ಹೇಳಿದ್ರೆ ದೇವರು ಮಾತ್ರವೇ ಅದು. ಹಾಲೆಲೂಯಾ. ಅದ್ವಿತೀಯನಂದ್ರೆ ಮೊದಲನೆಯವನು.
ಕೆಲವರು ಜ್ಯೇಷ್ಠನು ಅಂತ ಹೇಳ್ತಾರಲ್ಲ, ಜ್ಯೇಷ್ಠನು, ಜ್ಯೇಷ್ಠ ಪುತ್ರ, ಜ್ಯೇಷ್ಠ ಪುತ್ರಿ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಆದ್ ಅಂದ್ರೆ ಆದಿ, ಆತನೇ ಅದ್ವಿತೀಯನು ಅಂತ ಹೇಳ್ತಾ ಇದೆ. ಈ ವಾಕ್ಯ ಹೇಳುವಾಗ ದೇವರು ಮಾತ್ರವೇ ಮಾಡಲಿಕ್ಕೆ ಶಕ್ತನಾದ ಆತನನ್ನು ಯಾವಾಗ ಅಂದುಕೊಳ್ತಾ ಇರ್ತಾರೆ. ಉದಾಹರಣೆಗೆ ಒಂದ್ ವೇಳೆ ಏನಾದರೂ ಪ್ರಯಾಣ ಮಾಡಬೇಕಾದ್ರೆ, ಈಗ ಫ್ಲೈಟ್ ಅಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಮೇಲೆ ಹೋದಾಗ ಮೇಲೆ ಏನು ಆಧಾರ ಇರಲ್ಲ, ಬರೀ ಒಂದು ನಂಬಿಕೆಯ ಮಾಲೆ ಹೋಗ್ತಾರೆ. ನಾವು ಕಳೆದ ದಿವಸದಲ್ಲಿ ಒಂದು ಪ್ರಯಾಣ ಮಾಡುವಾಗ ರಾಧಾ ನಾನು ನಾನು ಹೇಳಿದೆ, ಅಮ್ಮ ಫ್ಲೈಟ್ ನಡೆಸೋರು ಲೇಡಿ ಅಂದೆ. ಲೇಡಿನಾ? ಹಿಂಗ್ಸಾ ಅಂದಳ. ಹಿಂಸೆ. ಆ ಅಮ್ಮ ಈ ಕಡೆ ಬಂದು ನೋಡಿದೆ, ಈ ಅಮ್ಮನೇ ಕ್ಯಾಪ್ಟನ್ ನೋಡಿ, ಈ ಅಮ್ಮನೇ ಅಂದೆ. ಅಯ್ಯೋ, ಈ ಅಮ್ಮನ್ ನಡೆಸ್ತಾಳ ಮೇಲೆನಾ ಅಂತ ಹೇಳಿ. ಹೌದು, ಮೇಲೆ ನಡೆಸೋದು ಅದು ಕರೆದ ಆತನೇ. ದೇವರ ಕೃಪೆ ಅನ್ನೋದು ಪ್ರತಿ ಮನುಷ್ಯನ ಪ್ರಯತ್ನದಲ್ಲಿರ್ಬೇಕು, ಹೌದಲ್ವಾ? ಕ್ರೈಸ್ತರು ಮಾತ್ರ ಅಲ್ಲ, ಪೈಲಟ್ಗೆ ಜ್ಞಾನ, ಅವ್ರು ನಡೆಸೋದಕ್ಕೆ ಏನೇ ಅವರಿಗೆ ಬೇಕೋ ಅದು ದೇವರು ಕೊಟ್ರೇನೆ ಅದು. ನೋಡಿ, ಈಗ ವಿಮಾನವನ್ನು ಕಂಡು ಹಿಡಿದಂತ ರೈಟ್ ಬ್ರದರ್ಸ್ ಅವರ ಕುರಿತಾಗಿ ನೋಡಿದ್ರೆ ಅವರು ದೇವರ ಮಕ್ಕಳು, ದೇವರನ್ನ ನಂಬಿದವರು. ಅವರಿಗೆ ದೇವರು ಆ ಜ್ಞಾನವನ್ನು ಕೊಟ್ಟು ಆ ಆಕಾಶದಲ್ಲಿ ಪಕ್ಷಿ ಹಾರ್ತದಂದ್ರೆ, ಪಕ್ಷಿಯೇ ಹಾರುವಾಗ ಯಾಕೆ ನಾವು ಈ ರೀತಿಯಾಗಿ ಹಾರಕ್ಕಾಗಲ್ಲ ಅನ್ನುವಂಥ ಆಲೋಚನೆ ಅವರಿಗೆ ದೇವರ ವಾಕ್ಯದಿಂದ ಬಂದಿತ್ತು. ಆ ರೀತಿಯಾಗಿ ಎರಡು ರೆಕ್ಕೆಗಳನ್ನ ಅವರು ತಯಾರು ಮಾಡಿ ಅದನ್ನ ಏನೋ ತಯಾರು ಮಾಡಿ ಅವರು ಮೇಲಕ್ಕೆ ಹಾರಿದ್ರು. ಇವಾಗ ನಾವು ಆಕಾಶದಲ್ಲಿ ಹಾರಬೇಕಾದರೂ ದೇವರ ಕೃಪೆ ಇಲ್ಲದೆ, ದೇವರ ಅನುಮತಿ ಇಲ್ಲದೆ ನಾವು ಆಕಾಶದಲ್ಲಿ ಹಾರಲಿಕ್ಕೆ, ದೇವರ ಅನುಮತಿ ಕೊಟ್ಟಿದ್ದಾರ ಆಕಾಶದಲ್ಲಿ ಹಾರಲಿಕ್ಕೆ? ಕೊಟ್ಟಿಲ್ವಾ? ದೇವರ ಆದಿಯಲ್ಲಿ ಏನಂತ ಹೇಳಿದ್ರು? ನೀವು ಎಲ್ಲವನ್ನೂ ಏನ್ ಮಾಡ್ಬೇಕು? ಸಬ್ಡ್ಯೂ ಮಾಡ್ಬೇಕು ಅಂತ ಹೇಳಿದ್ರೆ ಇಂಗ್ಲಿಷಲ್ಲಿ ಏನ್ ಮಾಡ್ಬೇಕು? ಎಲ್ಲವನ್ನು ಆಕ್ರಮಿಸಿಕೊಳ್ಳಬೇಕು. ಆಕಾಶದಲ್ಲಿ, ಆಕಾಶದ ಮೇಲೂ ಸಮುದ್ರದ ಆಳದ ಮೇಲೂ ನಿಮಗೆ ಏನ್ ಮಾಡಿದ್ದಾನೆ ದೇವರು? ಅಧಿಕಾರ ಕೊಟ್ಟಿಲ್ಲ ಅಂದಿದ್ರೆ ನಾವು ಆಕಾಶದಲ್ಲಿ ಹಾರ್ಲಿಕ್ಕೆ ಆಗ್ತಾ ಇತ್ತಾ? ಇವತ್ತು ಸಮುದ್ರದ ತಳಕ್ಕೆ ಹೋಗ್ತಾರೆ, ದೇವರ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಹೋಗಕ್ ಆಗ್ತಾ ಇತ್ತಾ? ನೋಡಿ, ದೇವರು ಅನುಮತಿಸಿದ್ದಾರೆ, ನೀವು ಆಕಾಶದಲ್ಲಿ ಹೋಗ್ಬೇಕು. ಇಲ್ಲ ಅಂದ್ರೆ ಇವತ್ತು ಗ್ರಹಗಳನ್ನ ಏನು ಅಧ್ಯಯನ ಮಾಡ್ಲಿಕ್ಕೂ ಬಾಹ್ಯಾಕಾಶಕ್ಕೂ ಹೋಗಕ್ ಆಗ್ತಾ ಇರ್ಲಿಲ್ಲ. ದೇವರು ಅನುಮತಿಸಿದ್ದಾರೆ, ಅದನ್ನ ಅರ್ಥ ಮಾಡಿಕೊಳ್ಬೇಕು ನಾವು. ದೇವರು ಅನುಮತಿಸಿಲ್ಲ ಅಂದ್ರೆ ನಾವು ಮೇಲಕ್ಕೂ ಹೋಗಕ್ಕಾಗಲ್ಲ, ಕೆಳಕ್ಕೂ ಹೋಗಕ್ಕಾಗಲ್ಲ, ನಾವಿಲ್ಲೇ ಇರಬೇಕಾಗುತ್ತದೆ. ಆದ್ರೆ ಆದಿಕಾಂಡದಲ್ಲಿಯೇ ದೇವರು ಎಲ್ಲದರ ಮೇಲೆ ಅಧಿಕಾರವನ್ನ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಅದಕ್ಕೆ ನಾವು ಅದ್ವಿತೀಯನು ಅಂತ ಹೇಳೋದು. ದೇವರು ಅನುಮತಿಯನ್ನ ಕೊಟ್ಟಿರುವುದರಿಂದಲೇ ಮನುಷ್ಯನು ಇಷ್ಟೆಲ್ಲ ಮಾಡ್ತಾ ಇರೋದು. ದೇವರು ಬೇಡ ಅಂದ್ರೆ ಹೋಗಕ್ಕಾಗಲ್ಲ. ಈಗ ಸೂರ್ಯನ ಹತ್ರ ಹೋಗಕ್ಕಾಗುತ್ತಾ ಮನುಷ್ಯ? ಆಗಲ್ಲ. ಯಾಕೆಂದ್ರೆ ಆ ಅಧಿಕಾರವನ್ನ ದೇವರು ಸೂರ್ಯನೊಳಗೆ ಹೋಗುವಂತ ಅಧಿಕಾರ ದೇವರು ನಮಗೆ ಕೊಟ್ಟಿಲ್ಲ. ಅದೇ ಆ ರೀತಿಯಾಗಿ ದೇವರು ಮಹತ್ಕಾರ್ಯಗಳನ್ನು ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಇನ್ನೆರಡು ಮೂರು ವಾಕ್ಯಗಳನ್ನು ಓದಿಕೊಂಡು ಹೋಗೋಣ. ಯೋಬನ ಗ್ರಂಥ ಆರನೇ ಐದನೇ ಅಧ್ಯಾಯ ಒಂಬತ್ತನೆಯ ವಚನ. ಯೋಬನ ಗ್ರಂಥ ಐದನೇ ಅಧ್ಯಾಯ ಒಂಬತ್ತನೆಯ ವಚನ.
ಆತನು ಅಪ್ರಮೇಯ
ಆತನು ಅಪ್ರಮೇಯ ಮಹಾಕಾರ್ಯಗಳನ್ನು,
ಮಹಾ ಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು
ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ಮಾಡುತ್ತಾನೆ.
ಮಾಡುತ್ತಾನೆ.
ಹಾಲೆಲೂಯಾ. ಅಪ್ರಮೇಯ ಅಂದ್ರೇನು? ಯಾವಾಗ ನಾವು ಓದ್ತಾ ಇರ್ತೀವಿ Bible, ಪದನ ಅರ್ಥನೂ ತಿಳ್ಕೋಬೇಕು. ಅಪ್ರಮೇಯ ಏನಂದ್ರೇನು? ಊಹಿಸಲಾಗದ. ಅಸಂಖ್ಯವಾದ ಅಂದ್ರೆ ಲೆಕ್ಕಿಸಲಾದ, ಎಣಿಸಲಾಗದಂತ ಕಾರ್ಯಗಳನ್ನ ದೇವರು ಮಾಡ್ತಾನೆ. ಈಗ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಆಪರೇಷನ್ಗೆ ಹೋಗ್ತಾರೆ. ಅದು ಬಹಳ ಸೀರಿಯಸ್ ಆದಂತ ಆಪರೇಷನ್ ಒಂದೇ ಭಾಗದಲ್ಲಿ ಮಾಡ್ತಾರೆ. ಎಲ್ಲಿ? ಹಾರ್ಟ್ ಆಪರೇಷನ್ ಅಂದ್ರೆ ಎಲ್ಲಿ ಮಾಡ್ತಾರೆ? ಹಾರ್ಟ್ ಮಾಡ್ತಾರಲ್ವಾ? ಏನಾದ್ರು ಅಂದ್ರೆ ಬ್ರೈನು, ಕಿವಿನೋ, ಕಣ್ಣು, ಮೂಗು ಅಲ್ಲಿ ಆಪರೇಷನ್ ಮಾಡ್ತಾರೆ. ಡಾಕ್ಟರ್ಗಳು ನಾನು ಆಪರೇಷನ್ ಮಾಡ್ತೀನಿ ಅಂತ ಮೇಲೆಯಿಂದ ಕೆಳಗಡೆ ಹೋಗಿ ಎಲ್ಲ ಕೊಯ್ದಿಟ್ರೆ, ಇವಾಗ ಒಂದು ಆಪರೇಷನ್ ಕೆಲವು ಸಾರಿ ಎಷ್ಟು ಅವರ್ ತಗೊಳ್ತಾರೆ? ನಾರ್ಮಲ್ ಆಗಿ ಒನ್ ಅವರ್ ಅಂತ ಹೇಳ್ತಾರೆ, ಅರ್ಧ ಅವರು, ಮೂರ್ ಅವರು, ನಾಲ್ಕು ಅವರ್ ಕೂಡ ಆಪರೇಷನ್ ಇದೆ. ಆದ್ರೆ ಏನಂದ್ರೆ ಕ್ರಿಟಿಕಲ್ ಆಗಿರೋ, ಅಂದ್ರೆ ತುಂಬಾ ಕಷ್ಟಕರವಾಗಿದೆ ಆಪರೇಷನ್, ಹಾರ್ಟ್ ಆಪರೇಷನ್. ಯಾಕೆಂದ್ರೆ ಹಾರ್ಟ್ ಅಲ್ಲಿ ನಿಧಾನವಾಗಿ ಅವರು ತೆಗೆದು ಒಳಗಡೆವರೆಗೂ ಹೋಗ್ಬೇಕು, ಅಷ್ಟು ಅವರಿಗೆ ಡೋಸ್ ಕೊಡ್ಬೇಕು, ಅದು ತುಂಬಾ ಇರುತ್ತೆ, ಅದು ತುಂಬಾ ಡಾಕ್ಟರ್ಸ್ ಇರಬೇಕು. ಒಂದು ವೇಳೆ ಒಂದು ಭಾಗವನ್ನ ಆಪರೇಷನ್ ಮಾಡಕ್ಕೆ ಮನುಷ್ಯನು ಇಷ್ಟು ಅವರ್ ತೆಗೆದುಕೊಂಡು ಇಷ್ಟು ಜಾಗರೂಕತೆಯಿಂದ ಮಾಡ್ತಾನೆ, ಎಲ್ಲಾ ದೇಹದ ಅಂಗಾಂಗಗಳನ್ನ ಆಪರೇಷನ್ ಮಾಡಕ್ಕಾಗುತ್ತಾ ಮನುಷ್ಯನ ಕೈಯಲ್ಲಿ? ಆಗಲ್ಲ. ಆದರೆ ನೋಡ್ರಿ, ದೇವರು ಏನ್ ಮಾಡಿದಾನೆ ಗೊತ್ತಾ? ಮನುಷ್ಯನನ್ನ ತಾಯಿಯ ಗರ್ಭದಲ್ಲಿ ಎಲ್ಲ ಒಂದೇ ಸಾರಿ ಆತನೇನ್ ಮಾಡಿದಾನೆ? ಜೋಡಿಸಿದಾನೆ. ಹಾಲೆಲೂಯಾ. ಹೌದಾ ಇಲ್ವಾ? ನೂರ ಮೂವತ್ತೊಂಬತ್ತನೇ ಕೀರ್ತನೆಯಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನನ್ನ ಅಂತರಿಂದ್ರಿಯಗಳನ್ನ ಉಂಟು ಮಾಡಿದವನು ನೀನಲ್ಲವೋ? ನನ್ನ ಅಂತರಿಂದ್ರಿಯಗಳನ್ನು ಉಂಟು ಮಾಡಿದವನು. ಅದು ವಾಕ್ಯ ಹತ್ತು ಹನ್ನೊಂದನೇ ವಾಕ್ಯದಲ್ಲಿ ನೀವೆಲ್ಲ ನೋಡ್ತೀರಾ. ಅಂತರಿಂದ್ರಿಯಗಳಂದ್ರೆ ಏನು? ಮೇಲ್ಗಡೆ ಮಾತ್ರ ಹೇಗಿದೆ ಚರ್ಮ ಎಲ್ಲ, ಮೇಲ್ಗಡೆ ಚರ್ಮ ಎಲ್ಲ ಇದೆ, ಒಳಗಡೆ ಏನೆಂಗೆ ಇದೆ. ನೀವೇನಾದ್ರೂ ಒಂದು ಟಿವಿ ತೆಗೆದುಬಿಟ್ಟು ಒಳಗಡೆ ನೋಡಿದ್ರೆ ಹೆಂಗಿರುತ್ತೆ? ಅದರೊಳಗಡೆ ಹೆಂಗಿರುತ್ತೆ? ನಮಗೇನೋ ಅರ್ಥ ಆಗುತ್ತೆ ಅದರಲ್ಲಿ? ಏನಪ್ಪ ಇಷ್ಟು ವೈರ್ಗಳಿದಾವೆ, ಏನು ಗೊತ್ತಿಲ್ಲದೆ ಇರೋರಿಗೆ ಟಿವಿ ವೈರ್ಗಳೆಲ್ಲ ಕಿತ್ಬಿಟ್ಟು ಜೋಡಿಸು ಅಂದ್ರೆ ಯಾವುದಕ್ಕೆ ಯಾವ್ದಪ್ಪ? ಇವಾಗಾದ್ರೂ ಪರವಾಗಿಲ್ಲ, ನಂಬರು ಕೆಲವು ಕಲ್ಲರು ಏನೋ ಇಟ್ಟಿರ್ತಾರೆ. ಆದ್ರೆ ಮೊದಲು ದೊಡ್ಡ ಟಿವಿಗಳಲ್ಲೆಲ್ಲ ಬಂದ್ರೆ ವೈರ್ಗಳು ತೆಗೆದು ನೋಡಿದ್ರೆ ಆ ಅರ್ಥ ಆಗಲ್ಲ. ಒಂದು ಟಿವಿಗೆ ಅಷ್ಟು ವೈರ್ಗಳಿದ್ರೆ ನಮ್ಮ ದೇಹದಲ್ಲಿ ಎಷ್ಟು ವೈರ್ಗಳಿದಾವೆ? ವೈರ್ಗಳಲ್ಲ, ನರಗಳು. ವೈರ್ಗಳಂದ ತಕ್ಷಣ ವೈರ್ಗಳಿದಾವ ಅನ್ಕೊಂಬೇಡ್ರಿ, ಎಷ್ಟು ನರಗಳಿದಾವಲ್ವಾ? ಅದು ಕ್ಯಾಲ್ಕುಲೇಷನ್ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನರಗಳನ್ನ ಜಾಯಿಂಟ್ ಮಾಡಿ ಉದ್ದ ಎಣಿಸಿದ್ರೆ ಅದೆಷ್ಟೋ ಕಿಲೋಮೀಟರ್ ಆಗುತ್ತಂತೆ, ನನಗೆ ಗೊತ್ತಿಲ್ಲ ಅದೆಷ್ಟೋ. ಸರ್ ಒಂದ್ ವೇಳೆ ಮೂವತ್ನಾಲ್ಕು ಸಾವಿರ ಕಿಲೋಮೀಟರ್ ಏನೋ ಇರುತ್ತಂತೆ. ಒಬ್ಬ ಮನುಷ್ಯನಲ್ಲಿರುವ ನರಗಳು ಎಷ್ಟು ಕಿಲೋಮೀಟರ್ ದೂರಷ್ಟು ಅಂದ್ರೆ, ನಾನು ಹೇಳುವಂತ ವಿಷಯ ಏನಂದ್ರೆ, ಮನುಷ್ಯನು ವೈದ್ಯನು ಒಂದು ಕಡೆ ಆಪರೇಷನ್ ಮಾಡೋದಿಕ್ಕೆ ಇಷ್ಟು ಸಮಯ ತೆಗೆದುಕೊಂಡು ಇಷ್ಟು ಓದಬೇಕಾದ್ರೆ, ದೇವರು ಇಷ್ಟು ನರನಾಡಿಗಳನ್ನು, ಎಲುಬುಗಳನ್ನು, ರಕ್ತಗಳನ್ನು, ನಮ್ಮ ದೇಹದ ಅಂಗಾಂಗಗಳನ್ನು ಉಂಟು ಮಾಡಿದವನು ಎಷ್ಟು ಜ್ಞಾನಿಯಾಗಿರ್ಬೇಕು, ಹೌದಾ ಇಲ್ವಾ? ನಮ್ಮಲ್ಲಿ ಒಂದು ಅದು ಎಷ್ಟು, ಅದರಲ್ಲಿ ಒಂದು ವಿಷಯ ಏನಂದ್ರೆ, ದೇವರ ವಾಕ್ಯ ಹೇಳುತ್ತದೆ, ನೀನು ಇನ್ನೂ ಕೇವಲ ನೀನು ಪಿಂಡವಾಗಿರುವಾಗಲೇ. ದೇವರು ಯಾವಾಗ ಉಂಟು ಮಾಡ್ದ? ಮಗು ಎಲ್ಲ ಬೆಳೆದ ಮೇಲೆ ದೇವರು ಒಳಗಡೆ ಉಂಟು ಮಾಡ್ತಾನ? ಎಲ್ಲಿ ಉಂಟು ಮಾಡ್ತಾನೆ? ಇನ್ನೂ ಪಿಂಡವಾಗಿರುವಾಗ. ನೀನು ನೋಡಿಲ್ಲ, ಡಾಕ್ಟರ್ಗಳು ನೋಡಿಲ್ಲ, ಯಾರೂ ನೋಡ. ಡಾಕ್ಟರ್ಗಳಿಗೆ ಯಾವಾಗ ಬರಕ್ಕೆ, ಸ್ಕ್ಯಾನಿಂಗ್ ಯಾವಾಗ ಬರಕ್ಕೆ ಹೇಳ್ತಾರೆ ನರ್ಸ್ಗಳು? ಎಷ್ಟು? ನಾಲ್ಕು ವಾರ. ನಾಲ್ಕು ವಾರಕ್ಕೆ ತಾನೆ? ನಾಲ್ಕು ವಾರಕ್ಕೆ ಬನ್ನಿ ಅಂತ ಹೇಳ್ತಾರೆ. ಯಾಕೆ? ಮೊದಲೇ ಸ್ಕ್ಯಾನಿಂಗ್ ಮಾಡ್ಬೋದಲ್ಲ, ಕಾಣಿಸಲ್ಲ, ಏನು ಇರಲ್ಲ ಅಲ್ಲಿ. ನಾಲ್ಕು ವಾರಕ್ಕೆ ಬನ್ನಿ, ಆವಾಗ ಸ್ವಲ್ಪ ಕಾಣಿಸ್ತದೆ. ನಾಲ್ಕು ವಾರಕ್ಕೆ ಮುಂಚೆನೇ ದೇವರು ನಿಮ್ಮನ್ನ ನನ್ನ ನೋಡಿದಾನೆ. ಹಾಲೆಲೂಯ. ಇನ್ನೂ ಒಂದು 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 ಕಣವಾಗಿರುವಾಗಲೇ ದೇವರು ಏನ್ ಮಾಡ್ತಾನೆ ಗೊತ್ತಾ? ಒಂದು ಕಣ, ಎಷ್ಟು? ಒಂದು ಕಣ, ಒಂದು ಸಣ್ಣ ಸಾಸಿವೆ ಕಾಳು ಇಲ್ಲ. ನಾವು ಒಂದು ಉದಾಹರಣೆ ಒಂದು ಉದಾಹರಣೆ ಹೇಳೋಣ. ಒಂದು ಸಾಸಿವೆ ಕಾಳು ಅಂತ ಇಟ್ಕೊಳ್ಳೋಣ, ಒಂದು ಇಟ್ಕೊಳ್ಳೋಣ. ಆ ಸಾಸಿವೆ ಕಾಳಲ್ಲಿ ನಮ್ಮ ತಲೆನ ದೇವರು ಡ್ರಾಯಿಂಗ್ ಮಾಡ್ಬೇಕು. ನಮ್ಮ ತಲೆ ಸಾಸಿವೆ ಕಾಳಲ್ಲಿ ನಮ್ಮ ತಲೆ, ಕೈ ಕಾಲುಗಳು ಎಲ್ಲ ದೇವರು ಡ್ರಾಯಿಂಗ್ ಮಾಡ್ಬೇಕು. ಯಾರು ಮಾಡಕ್ಕಾಗುತ್ತೆ? ಯಾರು ಮಾಡಕ್ಕಾಗುತ್ತೆ? ಅದು ದೇವರಿಂದ ಮಾತ್ರವೇ ಸಾಧ್ಯ. ಹಾಲೆಲೂಯ. ಅದಕ್ಕೆ ಹೇಳೋದು ಅಪ್ರಮೇಯವಾದ ಅಸಂಖ್ಯವಾದ ಮನುಷ್ಯರನ್ನು ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳನ್ನು, ಸಸಿಗಳನ್ನು ದೇವರು ಜೀವ ಇಟ್ಟಿರುವ ಪ್ರತಿಯೊಂದರಲ್ಲಿ ದೇವರ ಜ್ಞಾನ ಎಷ್ಟು ಅಡಕವಾಗಿದೆ ಅಂತ ಹೇಳಿದ್ರೆ ಅದರ ಒಳಗಡೆಯಿಂದಲೇ ಅನೇಕ ಕಾರ್ಯಗಳು ಒಳಗೊಂಡಿವೆ. ಮಗುವಾಗಿ ಹುಟ್ಟುವಾಗ ಆ ಮಗುವಿಗೆ ನಾವು ನೋಡೋದು ಆಚೆ ತಲೆ, ಕಾಲು, ಕೈಗಳು ಎಲ್ಲ ಮಾತ್ರ ನೋಡುತ್ತೇವೆ. ಆದ್ರೆ ಅಂತರಿಂದ್ರಿಯಗಳನ್ನ ದೇವರು ಎಷ್ಟು ಮಾಡಿದ್ದಾನೆ ನಮಗೆ ಗೊತ್ತಾಗೋದೇ ನೋಡಿ, ಎಷ್ಟು ದೇವರ ಕೃತ್ಯ. ನಾನು ಯಾವಾಗ ಅಂದ್ಕೊಳ್ತಾ ಇರ್ತೀನಿ, ತಿನ್ನೋದು ತರಕಾರಿ ಇಲ್ಲ ಊಟ ತಿಂತೀವಿ, ಅದು ಹೋಗಿ ಬ್ಲಡ್ ಆಗೋಗುತ್ತಪ್ಪ, ಹೆಂಗಾಗುತ್ತೆ? ರಕ್ತ ಆಗುತ್ತೆ, ಹೆಂಗಾಗುತ್ತೆ? ಮನುಷ್ಯರು ಕಂಡಿಡಿದ್ರೆ ಇದನ್ನ? ಮನುಷ್ಯರು ಕಂಡಿಡಿದಿಲ್ಲ. ಅದು ಮಾತ್ರ ಅಲ್ಲದೆ ರಕ್ತ ಈಗ ಕಾಲಿದೆಯಲ್ವಾ, ಕಾಲುಗಳಿಂದ ಮೇಲಕ್ಕೆ ಎಲ್ಲಿಗೆ ಬರುತ್ತೆ? ಅದೇನ್ ಕೆಳಗಿದೆ ತಾನೆ, ಕೆಳಕ್ಕೆ ಹೋಗ್ಬೇಕು ತಾನೆ ರಕ್ತ, ಮೇಲಕ್ಕೆ ಯಾಕೆ ಬರುತ್ತೆ ಅದು ಅಲ್ವಾ? ಮೇಲಕ್ಕೆ ಬಂದು ಹಾರ್ಟ್ ಒಳಗೆ ಪ್ಯೂರಿಫೈ ಆಗಿ ಮತ್ತೆ ತಿರುಗಿ ಬೇರೆ ಬೇರೆ ಭಾಗಗಳಿಗೆ ಹೋಗ್ತಾ ಇರುತ್ತೆ, ಹೌದಲ್ವಾ? ಇದನ್ನು ಯಾರು ತಯಾರು ಮಾಡಿದ್ರು ನೋಡಿ? ಮನುಷ್ಯನಲ್ಲ, ದೇವರು ತಯಾರು ಮಾಡಿದ. ಹಾಲೆಲೂಯ. ಅದಕ್ಕೆ ನಾವೊಂದು ಕೊಡ್ತೇವೆ, ಅದ್ಭುತಗಳಂದ್ರೆ ಏನಂದ್ರೆ ದೇವರ ಹಣ ಕೊಡೋದು, ಗಾಡಿ ಕೊಡೋದು, ಮನೆ ಕೊಡೋದು, ಆರೋಗ್ಯ ಇದು ಕೊಡೋದು, ಅದೆಲ್ಲ ಅದ್ಭುತಗಳು. ನಮ್ಮ ಶರೀರದಲ್ಲೇ ದೇವರು ಎಷ್ಟೋ ಅದ್ಭುತಗಳನ್ನು ಇಟ್ಟಿದ್ದಾರೆ. ಏನಾದರೂ ಒಂದು ಹೆಚ್ಚು ಕಡಿಮೆ ಆದರೆ ನಮಗೆ ತುಂಬಾ ತೊಂದರೆ ಆಗ್ತದೆ. ಆದರೆ ದೇವರು ನಮ್ಮ ಜೀವಿತದಲ್ಲಿ ಅಪ್ರಮೇಯವಾದ ಅಸಂಖ್ಯವಾದ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಲೆಲೂಯ.
ನೋಡಿ, ದೇವರು ಇಷ್ಟೊಂದು ಮಾಡಿದ ದೇವರು ಈಗ ಯಾರಾದರೂ ಪರಲೋಕದ ಬಗ್ಗೆ ಹೇಳಿದ್ರೆ ಅದೆಲ್ಲಿದೆಯೋ ಪರಲೋಕ, ಅದ್ ಹೆಂಗಿದೆಯೋ ಅಂತೀರಿ. ಫಸ್ಟ್ ನಮ್ಮ ದೇಹವನ್ನ ನಾವು ಒಳಗಡೆ ಏನೇನಿದಾವ ಅರ್ಥ ಮಾಡಿಕೊಂಡ್ರೆ, ಇಷ್ಟನ್ನೇ ಉಂಟು ಮಾಡಿದ ದೇವರು ಅಲ್ವಾ, ಇಷ್ಟನ್ನು ಮಾಡಿದ ದೇವರು ಪರಲೋಕ ನಾನು ಸಿದ್ಧ ಮಾಡ್ತೀನಿ ಅಂತ ಹೇಳಿದ್ರೆ ನಂಬಕ್ಕಾಗಲ್ವಾ? Yesu ಸ್ವಾಮಿ ಹೇಳಿದರು, ನಾನು ಹೋಗುತ್ತೇನೆ, ನಿಮಗೋಸ್ಕರ ಸ್ಥಳವನ್ನ ಸಿದ್ಧ ಮಾಡಿ ಹಿಂತಿರುಗಿ ಬಂದು ನಾನು ನಿಮ್ಮನ್ನ ಕರ್ಕೊಂಡು. ಹಾಲೆಲೂಯಾ. ಎಷ್ಟು ಜನ ಪರಲೋಕಕ್ಕೆ ಹೋಗಕ್ಕೆ ರೆಡಿಯಾಗಿದ್ದೀರಾ? ಹಾಲೆಲೂಯಾ. ಎಲ್ಲ ರೆಡಿಯಾಗಿದ್ದೀರಾ? ಇಲ್ಲ ಹೋಗಿ ಸಾಯಂಕಾಲ ಅಡಿಗೆ ಮಾಡ್ಬೇಕು ಫಸ್ಟ್ರೇ ಅಂತೀರಾ? ಆ ಇವಾಗೆ ಹೋಗಲ್ಲ. ಓಕೆ, ನಾವೇನ್ ಮಾಡ್ತೀವಿ? ರೆಡಿಯಾಗಿರ್ಬೇಕು. ಅಂದ್ರೆ ಕಾಣದೇ ಇರುವಂತ ಕಾರ್ಯಗಳನ್ನ ಮಾಡುವ ದೇವರು, ಸರ್ವಶಕ್ತನಾದ ದೇವರು, ನಾವು ಆರಾಧಿಸುವ ದೇವರು. ಹಾಲೆಲೂಯಾ. ಸರ್ವ ಸೃಷ್ಟಿಗೂ ದೇವರು ಅಂದ್ರೆ ನೋಡು, ಅಷ್ಟೊಂದು ಜ್ಞಾನಿ. ನಮಗೇನು ಒಂದು ಪುಸ್ತಕ ಕೊಟ್ಟರು ಓದ ಅಂದ್ರೆ ಈ Bible ಅನ್ನು ಓದಕ್ಕೆ ಎಷ್ಟು ಕಷ್ಟಪಡ್ತೀವಲ್ವಾ? ಇದರಲ್ಲಿರೋದು ಅರ್ಥನೇ ಆಗಲ್ಲ. ಇದರಲ್ಲಿ ಕೆಲವು ವಾಕ್ಯಗಳನ್ನು ನೋಡುವಾಗ ಈ ವಾಕ್ಯ ನಾನು ಓದೇ ಇಲ್ವಲ್ಲ ಅನಿಸುತ್ತೆ. ಯಾವತ್ತಾದ್ರೂ ಹಂಗ ಅನಿಸಿದೆಯಾ ನಿಮಗೆ? ಯಾವ್ದಾದ್ರು ಕೆಲವು ವಾಕ್ಯ ಹೋದ್ರೆ ಈ ವಾಕ್ಯ ನಾನು ಓದೇ ಇಲ್ವಲ್ಲ ಅಂದ್ರೆ ನಮಗೆ ಇದರಲ್ಲಿರೋದೇ ಗೊತ್ತಾಗಲ್ಲ. ದೇವರ ಕೃತ್ಯಗಳು, ದೇವರ ಕಾರ್ಯಗಳು ಅಪ್ರಮೇಯಗಳು. ನಾನು ಇವತ್ತು ನಿಮಗೆ ಹೇಳೋದೇನೆಂದ್ರೆ, ದೇವಜನವೇ, ನಿಮ್ಮ ಇಷ್ಟೊಂದು ಅದ್ಭುತಗಳನ್ನ ನಿಮ್ಮ ದೇಹದಲ್ಲಿ, ಲೋಕದಲ್ಲಿ, ಸೃಷ್ಟಿಯಲ್ಲಿ ಮಾಡಿರುವ ಆತನಿಗೆ ನಿಮ್ಮ ಸಮಸ್ಯೆಗಳು ದೊಡ್ಡವಲ್ಲ, ನಮ್ಮ ಕಷ್ಟಗಳು ದೊಡ್ಡವಲ್ಲ. ಆದರೆ ಆತನನ್ನ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡು ಆತನ ವಾಕ್ಯಾನುಸಾರವಾಗಿ ನಾವು ನಡೆದರೆ ನಮಗೆ ನಮಗೆ ದೇವರು ಖಂಡಿತ ಅದ್ಭುತಗಳನ್ನ ಮಾಡುತ್ತಾರೆ. ಆಮೇನ್, ಮಾಡುತ್ತಾರೆ. ನಾವು ನಂಬಬೇಕು ಅಷ್ಟೇ. ದೇವರ ವಾಕ್ಯದಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ಹದಿನೈದನೇ ಅಧ್ಯಾಯ ಮೂರನೇ ವಚನವನ್ನು ಓದಿಕೊಳ್ಳೋಣ. ಪ್ರಕಟಣೆ ಹದಿನೈದು ಮೂರು, ದೇವರ ದಾಸನಾದ ಮೋಶೆಯ ಹಾಡನ್ನು, ಯಜ್ಞದ ಕುರಿಯಾದಾತನ ಹಾಡನ್ನು ಹಾಡುತ್ತಾ, ದೇವರಾದ ಕರ್ತನೇ, ಸರ್ವಶಕ್ತನೇ, ನಿನ್ನ ಕೃತ್ಯಗಳು ಮಹತ್ತಾದವುಗಳು, ಆಶ್ಚರ್ಯಕರವಾದವುಗಳು ಆಗಿವೆ. ಎಂತವಾಗಿವೆ ಅಂತ ಆತನ ಕಾರ್ಯಗಳು? ನಿನ್ನ ಕೃತ್ಯಗಳು ಮಹತ್ತಾದವುಗಳು, ಆಶ್ಚರ್ಯಕರವಾದವುಗಳು. Yesu ವನ್ನ ನಂಬಿದ ಮಕ್ಕಳು ಇಲ್ಲಿ ವಸ್ತುಗಳಿಗಾಗೋ, ವ್ಯಕ್ತಿಗಳಿಗಾಗೋ, ಇಲ್ಲಿನ ಪರಿಸ್ಥಿತಿಗಳಿಗಾಗೋ ನಂಬಬಾರದು. ಚೆನ್ನಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ನಿಮ್ಮ ದೇವರು ಕೊಡಲಿಕ್ಕೆ ಶಕ್ತನು. ಮನುಷ್ಯರು ಕೊಡಲಿಕ್ಕಾಗದೇ ಇರುವಂತವುಗಳನ್ನ ದೇವರ ಹತ್ರ ಕೇಳ್ರಿ. ನಿಮ್ಮಿಂದ ದುಡಿಲಿಕ್ಕಾಗದೇ ಇರುವಂತವುಗಳನ್ನ ದೇವರ ಹತ್ರ ಕೇಳ್ರಿ. ನೀವು ಇಲ್ಲಿ ಹೊಂದಲಿಕ್ಕೆ ಆಗದೇ ಇರುವಂತವುಗಳನ್ನ ದೇವರು ಕೇಳ್ರಿ. ದೇವರೇ ನನಗೆ ಊಟ ಬೇಕು, ನೀವು ದುಡಿದ್ರು ಊಟ ಬರುತ್ತೆ, ಹೌದಲ್ವಾ? ದೇವರೇ ವಸ್ತುಗಳು ಬೇಕು, ಅದೆಲ್ಲ ಮುಖ್ಯ. ದೇವರಿಗೆ ಏನ್ ಕೇಳಬೇಕು ಗೊತ್ತಾ? ಮನುಷ್ಯರು ಕೊಡ್ಲಿಕ್ಕಾಗದೇ ಇರುವ ಸಮಾಧಾನ, ಮನುಷ್ಯರು ಕೊಡಲಿಕ್ಕಾಗದೇ ಇರುವ ಸಂತೃಪ್ತಿ, ಪರಲೋಕದ ಅನುಭವ, ರಕ್ಷಣೆ, ಪಾಪ ಪರಿಹಾರ, ನಿತ್ಯ ಜೀವ, ಇವುಗಳನ್ನ ದೇವರ ಹತ್ರ ಕೇಳಬೇಕು.
ನಾವು ಯಾರು ಕೂಡ ಅದಕ್ಕಾಗಿ ಪ್ರಾರ್ಥನೆ ಮಾಡಲ್ಲ. ಮಾಡಬೇಕು, ದೇವರೇ ನಾನು ಪರಲೋಕ ಸೇರ್ಬೇಕಪ್ಪ, ಪರಲೋಕ ಹೋಗ್ಬೇಕು ತಾನ ನಾವೆಲ್ಲ. ನಾವ್ಯಾವತ್ತಾದ್ರೂ ಪ್ರಾರ್ಥನೆ ಮಾಡ್ತೀವ? ಅಪ್ಪ ನಾನು ಪರಲೋಕ ಸೇರ್ಬೇಕಪ್ಪ, ನಾನು ಈ ಲೋಕಕ್ಕೆ ಸೀಮಿತವಾಗಬಾರ್ದು, ನಾನು ಪರಲೋಕ ನಿತ್ಯ ಜೀವವನ್ನು ಹೊಂದಿಕೊಳ್ಳಬೇಕು. ಇಲ್ಲಿ ನನಗೆ ಏನು ಸಿಕ್ಕಿದ್ರು ಏನು ಸಿಕ್ಕದೇ ಇದ್ರೂ ಪರವಾಗಿಲ್ಲ, ನಾನು ಅಲ್ಲಿ ಮಾತ್ರ ಮಿಸ್ ಆಗ್ಬಾರ್ದು. ದೇವರು ಹೇಳುತ್ತಾನೆ, ನೀನು ಆ ರೀತಿ ಕೇಳಿಕೊಂಡ್ರೆ ನಾನು ಆ ಅಪ್ರಮೇಯವಾದ, ನಿನ್ನ ಕಣ್ಣು ಕಾಣದೇ ಇರುವ, ನಿನ್ನ ಅನುಭವಕ್ಕೆ ಬಾರದೇ ಇರುವ ಆ ಪರಲೋಕವನ್ನ ನಾನು ನಿಮಗೋಸ್ಕರವಾಗಿ ಕೊಡುತ್ತೇನೆ. ಇವತ್ತು ನಾವು ಓದಿದಂತ ಯೆರೆಮೀಯನ ಗ್ರಂಥದಲ್ಲಿ ಏನ್ ಹೇಳುತ್ತೆ ಗೊತ್ತಾ? ಪ್ರಾರಂಭದ ವಾಕ್ಯದಲ್ಲಿ, ನೀವು ನನ್ನ ಏನೋ ಕಟ್ಟಳೆಗಳನ್ನ ಕೈಕೊಂಡು ನಡೆದರೆ ಅರಸನು ನಡೆದ ಹಾದಿಯನ್ನು, ರಥಗಳು ಹೋಗುವ ದಾರಿಯನ್ನು ನಾನು ನಿಮಗೆ ಕೊಡುತ್ತೇನೆ. ಇವತ್ತು ದೇವರ ವಾಕ್ಯಗಳನ್ನ ಕೈಕೊಂಡು ನಡೆದರೆ ದೇವರು ನಮಗೆ ಹೇಳುತ್ತಾರೆ, ನಿಮಗೆ ನಿತ್ಯ ಜೀವದ ಮಾರ್ಗವನ್ನು ಅನುಗ್ರಹಿಸುತ್ತೇನೆ. ಪ್ರಿಯ ದೇವಜನವೇ, ಅದು ಹಣ ಕೊಟ್ರೆ ಬರಲ್ಲ. ಪರಲೋಕ, ನಿತ್ಯ ಜೀವ, ಪಾಪ ಪರಿಹಾರ ಇವ್ಯಾವು ನಾವು ಹೊಂದಿಕೊಳ್ಳಕ್ಕಾಗಲ್ಲ. ಸಭೆಗೆ ಹೋದ್ವಿ ಅಂತ ಹೋಗಿದ ತಕ್ಷಣ ದೇವರ ಹತ್ರ ಮನುಷ್ಯರು ನಾವು ಕೇಳ್ಕೊಳ್ಳೋದು, ದೇವರೇ ನನಗೆ ಈ ಕೆಲಸ ನಡೆದಿಲ್ಲಪ್ಪ, ಇದು ನಡೆದಿಲ್ಲ, ಅದು ನಡೆದಿಲ್ಲ, ಎಲ್ಲಾ ತಿಂಗಳು, ಎಲ್ಲಾ ವರ್ಷಗಳು, ಎಲ್ಲಾ ದಿವಸಗಳು ಅಪ್ಪ ಇದು ಕೊಡು, ಅದು ಕೊಡು, ಇದು ಕೊಡು, ಅದು ಕೊಡು ಅಂತ ಲೋಕಕ್ಕೋಸ್ಕರನೇ ನಾವು ಕೇಳ್ತಾ ಇರ್ತೇವೆ ಹೊರತು ಅಪ್ಪ ನನಗೆ ಪರಲೋಕ ಬೇಕಪ್ಪ, ನಾನು ಈ ಲೋಕಗಳಾಗಿರ್ಬಾರ್ದು ಅಂತ ನಾವು ಕೇಳ್ಕೊಳ್ಳೋದಿಲ್ಲ. ಕೇಳ್ಕೊಳ್ಬೇಕು. ದೇವರಿಂದ ನಾವು ಆಶ್ಚರ್ಯವಾದವುಗಳು ಕೇಳಬೇಕು, ಮಹತ್ತಾದವುಗಳು ಕೇಳಬೇಕು ಹೊರತು ಅಲ್ಪವಾದವುಗಳನ್ನೆಲ್ಲ ನಾವು ಕೇಳಬೇಕಾಗಿರೋದು. ಹೌದಾ ಇಲ್ವಾ? ನಮಗೆ ಮಹತ್ತಾದವುಗಳು, ಬಾಧ್ಯತೆ ಉಳ್ಳವುಗಳನ್ನ, ಯುಗ ಯುಗಾಂತರಗಳಿಗೂ ಬೇಕಾಗಿರುವಂತದನ್ನ ನಾವು ಕೇಳಬೇಕು. ಇಲ್ಲಿ ಹೇಳ್ತದೆ, ಸರ್ವಶಕ್ತನೇ ನಿನ್ನ ಕೃತ್ಯಗಳು ಮಹತ್ತಾದವುಗಳು, ಆಶ್ಚರ್ಯಕರವಾದವುಗಳು ಆಗಿವೆ. ಇಲ್ಲಿ ಹೇಳ್ತದೆ ದಾಸನಾದ ಮೋಶೆ. ಇಬ್ರಿಯ ಗ್ರಂಥದಲ್ಲಿ ಮೋಶೆಯ ಬಗ್ಗೆ ಹೇಳುತ್ತದೆ, ಮೋಶೆಯು ಇಹಲೋಕದ ಐಶ್ವರ್ಯಗಳನ್ನು ಆಶಿಸದೆ ಇಹಲೋಕದ ಸಕಲ ಭೋಗಗಳನ್ನು ಅವನು ತಿರಸ್ಕಾರ ಮಾಡಿ ಬರಬಹುದಾದಂತ ಪರಲೋಕದ ಆಶೀರ್ವಾದದ ಮೇಲೆ ನಿರೀಕ್ಷೆ ಇಟ್ಟಿದ್ನಂತೆ. ಅವನಿಗೇನು ಅವಕಾಶ ಇತ್ತು ಗೊತ್ತಾ ಮೋಶೆಗೆ? ಒಂದು ರಾಜ್ಯಕ್ಕೆ ಅರಸನಾಗುವ ಅಧಿಕಾರ ಕೊಡಲ್ಪಟ್ಟಿತ್ತು. ಆದರೆ ಅವನು ಅದೆಲ್ಲವನ್ನ ಬೇಡ ಅಂತ ತಿರಸ್ಕಾರ ಮಾಡಿ ಅವನು ಪರಲೋಕವನ್ನು ಆಯ್ಕೆ ಮಾಡಿಕೊಂಡ, ನಿತ್ಯ ಜೀವವನ್ನು ಆಯ್ಕೆ ಮಾಡಿಕೊಂಡ. ಇವತ್ತು ನೀವು ನಾನು ಆ ಮೋಶೆಯಂತೆ ಇಹಲೋಕದ ಐಶ್ವರ್ಯವನ್ನೆಲ್ಲ ನಾವು ಆಶಿಸಬೇಕಾಗಿರುವುದು, ಇಹಲೋಕಕ್ಕೆ ಸಂಬಂಧಪಟ್ಟವ ಕಾರ್ಯಗಳಲ್ಲೆಲ್ಲ ಅದ್ಭುತಗಳನ್ನೆಲ್ಲ ನಾವು ಆಶಿಸಬೇಕಾಗಿದ್ದು ಪರಲೋಕದ ಕಾರ್ಯಗಳು. ಆದ್ರಿಂದ ಪ್ರಿಯ ದೇವಜನ, ಇನ್ನು ಎಷ್ಟೋ ಕಾರ್ಯಗಳಿದ್ದಾವೆ, ಆದರೆ ಒಂದು ವಾಕ್ಯವನ್ನು ಓದಿ ನಾವು ಮುಗಿಸ್ಕೊಳ್ಳೋಣ. ವಿಮೋಚನ ಕಾಂಡ ಗ್ರಂಥ ಹದಿನೈದನೇ ಅಧ್ಯಾಯ ಹನ್ನೊಂದನೇ ವಾಕ್ಯವನ್ನು ಓದಿ ಮುಗಿಸ್ಕೊಳ್ಳೋಣ.
ಅಲ್ಲಿ ಹೇಳುತ್ತದೆ, ಯೆಹೋವನೇ ದೇವರುಗಳಲ್ಲಿ ನಿನ್ನ ಸಮಾನನು ಯಾವನು? ಪರಿಶುದ್ಧತ್ವದಿಂದ ಸರ್ವೋತ್ತಮನು, ಪ್ರಖ್ಯಾತ ಕೃತ್ಯಗಳನ್ನ ಮಾಡಿರುವುದರಿಂದ ಭಯಂಕರನು, ಅದ್ಭುತಗಳನ್ನು ನಡೆಸುವವನು ಆಗಿರುವ ನಿನಗೆ ಸಮಾನನು ಎಲ್ಲಿ? ಕೆಲವು ಸಾರಿ ನಾವು ಅಂದುಕೊಳ್ತೇವೆ, ನಾನು ನಂಬಿರುವ ದೇವರು ಕರೆಕ್ಟ್ ಆಗಿದೆಯೋ ಇಲ್ವೋ, ಅಯ್ಯೋ ಇನ್ನ ಇದರಿಗಿಂತ ಏನಾದ್ರೂ ಉತ್ತಮವಾಗಿದೆಯೋ ಅಂತ ಯಾವತ್ತಾದ್ರೂ ಅಂದುಕೊಂಡಿದ್ದೀರಾ? ಅಂದುಕೊಳ್ಳಬಾರ್ದು. ಯಾಕೆಂದ್ರೆ ಪ್ರಪಂಚವೇ ನಂಬುವ ಸರ್ವೋತ್ತಮನಾದಂಥ ದೇವರು ನಾವು ಆರಾಧಿಸುವ ದೇವರು. ಹಾಲೆಲೂಯಾ. ಇನ್ನು ಎಲ್ಲಿ ನೀವು ಹೋದರೂ ಕೂಡ ಈತನಂತ ದೇವರನ್ನ ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾಗಿ ಪ್ರೀತಿಸುವವನು, ಈ ರೀತಿಯಾಗಿ ನಿಮಗೆ ಮುಂದಾಲೋಚನೆ ಮಾಡಿ ನಿಮಗೋಸ್ಕರ ನನಗೋಸ್ಕರವಾಗಿ ಪರಲೋಕ ಸಿದ್ಧ ಮಾಡುವಂತ ದೇವರು ಇನ್ಯಾರು ಇಲ್ಲ. ದೇವರ Bible ಸ್ಪಷ್ಟವಾಗಿ ಹೇಳುತ್ತದೆ, ಈ ಈತನಿಗಿಂತ ಮಹೋನ್ನತನಾದ ದೇವರು ಯಾರು ಇಲ್ಲ. ನಮ್ಮ ಕುಟುಂಬಗಳಲ್ಲಿ, ನಮ್ಮ ಸುತ್ತಮುತ್ತಲು ಅನೇಕರು ಇದನ್ನು ಅರಿಯದೇ ಇದ್ದಾರೆ. ನಾವೇನ್ ಮಾಡಬೇಕು? ಅವರ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡಬೇಕು, ನಮ್ಮ ಕುಟುಂಬಗಳಿಗಾಗಿ ಪ್ರಾರ್ಥಿಸಬೇಕು. ದೇವರಲ್ಲಿ ಎಷ್ಟೋ ಜನರಿಗೆ ನಮ್ಮ ಸಭೆಗೆ ಸಂಬಂಧಪಟ್ಟವರು ಬರೋದಕ್ಕೆ ಬರ್ತಾ ಇಲ್ಲ, ಅವರು ದೇವರಲ್ಲಿ ಬೆಳೆಯಬೇಕೆಂದು ನಾವು ಪ್ರಾರ್ಥಿಸಬೇಕು. ಯಾಕೆಂದರೆ ರಕ್ಷಣೆ ಮುಖ್ಯ. ಅದನ್ನು ಬಿಟ್ಟು ನಾವು ಲೌಕಿಕವಾದ ಕಾರ್ಯಗಳನ್ನ ಹೆಚ್ಚಾಗಿ ಪ್ರಾರ್ಥಿಸಿದ್ರೆ ನಿಮ್ಮ ಅವಶ್ಯಕತೆಗಳು ಗೊತ್ತಿಲ್ವಾ ದೇವರಿಗೆ? ದೇವರಿಗೆ ಗೊತ್ತಿದೆ. ದೇವರ ವಾಕ್ಯ ಹೇಳುತ್ತದೆ, ನೀವು ಮತ್ತಾಯ ಆರು ಮೂವತ್ಮೂರು ಏನ್ ಹೇಳುತ್ತೆ? ಮೊದಲು ದೇವರ ರಾಜ್ಯಕ್ಕಾಗಿ ನೀತಿ, ಆ ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೇವರ ವಾಕ್ಯ ಹೇಳುತ್ತದೆ, ನಿನಗೆ ಕೊಡ್ತೀನಿ ಕೊಡಲ್ಲ ಅಂತ ನಾನು ಹೇಳಲ್ಲ, ನೀನು ಮಾಡಬೇಕಾಗಿರೋ ಕರ್ ಕೃತ್ಯ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಕಾಪಾಡಬೇಕು. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಹೌದು ಸ್ವಾಮಿ, ಇವತ್ತು ಮನುಷ್ಯನ ಅಂತರಿಂದ್ರಿಯಗಳ ಬಗ್ಗೆ ನಾವು ಮಾತಾಡಿಕೊಂಡೆವು. ದೇವರೇ, ಒಂದು ಕಣದಲ್ಲಿ ನೀವು ನಮ್ಮನ್ನು ಉಂಟು ಮಾಡಿದ್ದೀರಿ ಸ್ವಾಮಿ, ಎಲ್ಲವನ್ನ ರೂಪಿಸಿದ್ದೀರಿ ಸ್ವಾಮಿ. ನಮ್ಮನ್ನ ರೂಪಿಸಿದವರು ನೀವಲ್ಲವೇ? ನಮ್ಮನ್ನು ಉಂಟು ಮಾಡಿದವರು ನೀವಲ್ಲವೇ? ದೇವರೇ, ಲೋಕದಲ್ಲಿ ಕಾಣಿಸುವ ಕಾಣಿಸದೇ ಇರುವ ಪ್ರತಿಯೊಂದಕ್ಕೂ ನೀನೇ ರೂಪುರೇಷಿ, ನೀನೇ ಸೃಷ್ಟಿಕರ್ತನು. ಇಷ್ಟೊಂದು ಅದ್ಭುತಗಳನ್ನ ಮಾಡಿದ ದೇವರು, ನಮಗೆ ಅವಶ್ಯವಾಗಿರುವಂತವುಗಳನ್ನ ನೀನು ಮಾಡಲಿಕ್ಕೆ ಅಶಕ್ತನೋ? ನೀನು ಶಕ್ತನು ಸ್ವಾಮಿ, ನೀನು ಸಹಾಯ ಮಾಡಲಿಕ್ಕೆ ಯೋಗ್ಯನು. ನಿನ್ನ ಭಕ್ತರುಗಳು ಬೇಡಿದಾಗ ಅವರಿಗೆ ಆಶ್ಚರ್ಯಕರವಾಗಿ ನೀನು ಉಪಕಾರಗಳನ್ನ ಮಾಡಿದ್ದಿ. ಈ ವಾಕ್ಯವನ್ನು ಇದುವರೆಗೂ ಕೇಳಿದಂತ ಪ್ರಿಯ ದೇವ ಭಕ್ತರ ಜೀವಿತದಲ್ಲಿಯೂ ಕೂಡ ನೀವು ಅತ್ಯುನ್ನತವಾದ, ಅದ್ಭುತವಾದ, ಅಪ್ರಮೇಯವಾದ, ಅದ್ವಿತೀಯವಾದ, ಆಶ್ಚರ್ಯಕರವಾದ, ಎಣಿಸಲು ಅಸಂಖ್ಯವಾದ ಕೃತ್ಯಗಳನ್ನ ಮಾಡಲಿಕ್ಕೆ ಶಕ್ತನಾದ ದೇವರು ನಿಮಗೆ ಸ್ತೋತ್ರ. ಇಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತಿರುವಂತ ಇವರಲ್ಲಿ, ಇವರ ಕುಟುಂಬದಲ್ಲಿ, ಇವರ ಮಕ್ಕಳ ವಿಷಯದಲ್ಲಿ, ಇವರ ಸಂಬಂಧಿಕರ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ ಎಷ್ಟೊಂದು ಬೇಡಿಕೆಯನ್ನು ಇಡುತ್ತಾ ಇದ್ದಾರೆ. ದೇವರೇ, ನೀನು ಕರ್ತನೆ ಖಂಡಿತ ಸಹಾಯ ಮಾಡಲಿಕ್ಕೆ ಶಕ್ತನೆಂದು ನಂಬುತ್ತಾ ಇದ್ದೇವೆ. ನಂಬಿ ಬೇಡುವ ಭಕ್ತರ ಜೀವಿತದಲ್ಲಿ ಅಸಂಖ್ಯವಾದ ಕಾರ್ಯಗಳನ್ನು ನೀನು ಮಾಡಬೇಕೆಂದು ಆಶ್ಚರ್ಯಕರನು, ಅದ್ಭುತ ಸ್ವರೂಪನು, ನಮ್ಮನ್ನು ಪ್ರೀತಿಸುವಾತನಾಗಿರುವ ನಜರೇತಿನ Yesuವಿನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.